ನಮ್ಮಪ್ಪ ರೈತ, ನಮ್ ತಾತ ರೈತ, ಕೂತುಂಡರು ಕರಗಲ್ಲ, ಬೇಸಾಯವನ್ನು ಮರೆಯಲ್ಲ. ನಮಸ್ಕಾರ ರೀ ಎಲ್ಲ ಮಂದಿಗೆ. ನಾ ಯಾರಪ್ಪ ವಿಚಾರ ಮಾಡತ್ತೀರೇನ್? ನಾ ರೈತ. ಆದರೆ ನಿಮ್ಮ ಊಟದ ತಟ್ಟೆಯಲ್ಲಿ ನನ್ನ ಬೆವರುವಿದೆ. ನಾನು ರೈತ. ನನ್ನ ದಿನ ಅಲಾರಾಂ ಗಂಟೆ ಇಲ್ಲದೆ ಕೂಗಿ ಕೂವಿನ ಶುರುವಾಗುತ್ತದೆ. ಇಡೀ ಊರು ನಿದ್ದೆಯಲ್ಲಿರುವಾಗ ನನ್ನ ಹೊಲ ಮಾತ್ರ ನನ್ನನ್ನು ಕರೆಯುತ್ತದೆ. ಈ ಮಣ್ಣು ಇದು ನನಗೆ ದೇವರು. ಇದಕ್ಕಾಗಿ ನಾನು ಪ್ರೀತಿಯಿಂದ ತಾಯಿ ಎಂದು ಮಾತನಾಡುತ್ತೇನೆ. ತಾಯಿ, ಇವತ್ತು ಬೆಳೆಯನ್ನು ಉಳಿಸು. ಬಿಸಿಲು ನನ್ನ ಬೆನ್ನಿಗೆ ಬೆಂಕಿ ಹಚ್ಚುತ್ತದೆ, ಮಳೆ ನನ್ನ ಆಸೆಗೆ ಜೀವ ತುಂಬುತ್ತದೆ. ಆದರೆ ಆಕಾಶ ಮೋಸ ಮಾಡಿದರೆ ನನ್ನ ಬದುಕು ಒಣಗುತ್ತದೆ. ಒಂದು ಬೀಜ ಬಿತ್ತುವಾಗ ಕೇವಲ ನಾನು ಧಾನ್ಯವಲ್ಲ, ನನ್ನ ಮಕ್ಕಳ ಭವಿಷ್ಯವನ್ನು ಬಿತ್ತುತ್ತೇನೆ. ಆದರೆ ಆ ಬೀಜ ಮೊಳಕೆ ಒಡೆದಾಗ ನನ್ನ ಮುಖದಲ್ಲಿ ನಗು ಬರುತ್ತದೆ. ಆದರೆ ಬೆಳೆ ಬೆಳೆದಾಗ ಮಾರುಕಟ್ಟೆಯಲ್ಲಿ ಬೆಲೆ ಕುಸಿಯುತ್ತದೆ. ಅನ್ನದ ಬೆಲೆ ಕಡಿಮೆ, ಆದರೆ ರೈತನ ಬೆಲೆ ಇನ್ನೂ ಕಡಿಮೆ. ಸಾಲ ಈ ಪದದ ನನ್ನ ನಿದ್ದೆಯನ್ನು ಕದ್ದಿದೆ. ಬ್ಯಾಂಕಿನ ಕಾಗದಗಳು ಮನೆಯ ಗೋಡೆ ಮೇಲೆ ಇದೆ, ಭಯವಾಗಿ ನಿಂತಿದೆ. ನನ್ನ ಮಗ ಕೇಳಿದ, ಅಪ್ಪ ನನ್ನ ಶಾಲಾ ಶುಲ್ಕ. ನಾನು ನಗುತ್ತೇನೆ, ಆ ನಗು ಒಳಗೆ ಅಳುತ್ತದೆ. ನನಗೆ ನಗರ ಬೇಡ, ಐಷಾರಾಮಿಯ ಬದುಕು ಬೇಡ, ನನಗೆ ಬೇಕಿರುವುದು ನನ್ನ ಬೆವರಿಗೆ ಬೆಲೆ. ಇಂದು ರೈತರ ದಿನಾಚರಣೆ. ಹೂಮಾಲೆ, ಭಾಷಣ, ಫೋಟೋ, ಆದರೆ ನಾಳೆ ಇದೇ ಹೊಲ, ಅದೇ ಹೋರಾಟ. ನಾವು ಅನ್ನವನ್ನು ಕೊಡುತ್ತೇವೆ, ಆದರೆ ನಾವು ಹಸಿದಿರುತ್ತೇವೆ. ಆದರೆ ನಾವು ದೇಶವನ್ನು ಉಳಿಸುತ್ತೇವೆ, ಆದರೆ ನಮ್ಮ ಬದುಕು ಉಳಿಯೋದಿಲ್ಲ. ಆದರೂ ನಾನು ರೈತ, ನಾನು ಸೋಲೋದಿಲ್ಲ. ನನ್ನ ಕೈಗಳು ಕಠಿಣವಾದರೂ ನನ್ನ ಹೃದಯ ಇನ್ನೂ ಮೃದು. ನೀವು ಊಟ ಮಾಡುವಾಗ ಒಂದು ಕ್ಷಣ ನೆನಪಿಸಿಕೊಳ್ಳಿ, ಈ ಅನ್ನದ ಹಿಂದೆ ಒಬ್ಬ ರೈತನ ಜೀವನ ಇದೆ, ಒಬ್ಬ ತಂದೆಯ ಕನಸು ಇದೆ. ನಮಗೆ ದಯೆ ಬೇಡ, ನಮಗೆ ನ್ಯಾಯ ಬೇಕು. ನಮಗೆ ಭಾಷಣ ಬೇಡ, ನಮಗೆ ಬೆಂಬಲ ಬೇಕು. ಜೈ ಜವಾನ್, ಜೈ ಕಿಸಾನ್, ಜೈ ರೈತ. ಧನ್ಯವಾದಗಳು.